ಎಲ್ಲ ಚೀಪ್ ಚೀಪ್ ಅಂತ ಉಪೇಂದ್ರ ಆಲ್ರೆಡಿ ಫ್ಯಾನ್ಸ್ ತಲೆಗೆ ಹುಳ ಬಿಟ್ಟಿದ್ರು. ಯಾವ್ದು ಚೀಪ್, ಯಾವ್ದು ದೊಡ್ಡದು, ಯಾವ್ದು ಚಿಕ್ಕದು ಅಂತ ಜನ ಯೋಚನೆ ಮಾಡ್ತಿರುವಾಗ್ಲೇ ಟ್ರೋಲ್ ಆಗುತ್ತೆ, ಇದು ಟ್ರೋಲ್ ಆಗುತ್ತೆ ಅಂತ ಉಪ್ಪಿ ಮತ್ತೊಂದು ಸಾಂಗ್ ಮೂಲಕ ವೀಕ್ಷಕರಿಗೆ ಚಮಕ್ ಕೊಟ್ಟಿದ್ದಾರೆ. ಇದೀಗ ಈ ಸಾಂಗ್ ಕೇಳಿ ಉಪ್ಪಿ ಫ್ಯಾನ್ಸ್ ಥ್ರಿಲ್ ಆಗಿದ್ದಾರೆ. ಇದ್ರ ಬಗ್ಗೆ ಹೇಳ್ತೇನೆ ನಾನು ಶ್ವೇತಾ. ಇಂತಹ ಇಂಟ್ರೆಸ್ಟಿಂಗ್ ಮಾಹಿತಿ ನೀಡೋ suddi yaana subscriber ಆಗೋದಿಕ್ ನೀವು ಮರಿಬೇಡಿ. ಚೀಪ್ ಚೀಪ್ ಎಲ್ಲ ಚೀಪ್ ಅಂತ ಹೇಳಿ ಯುಐ ಸಿನಿಮಾದಲ್ಲಿ ಸಾಂಗ್ ಮೂಲಕವೇ ಫ್ಯಾನ್ಸ್ ತಲೆಗೆ ಉಪೇಂದ್ರ ಹುಳ ಬಿಟ್ಟಿದ್ರು. ಯಾವ್ದು ಚೀಪ್, ಯಾವ್ದು ದೊಡ್ಡದು, ಯಾವ್ದು ಚಿಕ್ಕದು ಅಂತ ಫ್ಯಾನ್ಸ್ ಯೋಚನೆ ಮಾಡ್ತಿರುವಾಗ್ಲೇ ಚೀಪ್ ಸಾಂಗ್ ಅಲ್ಲ, ಈಗ ಟ್ರೋಲ್ ಸಾಂಗ್ ಮೂಲಕ ಯುಐ ನಲ್ಲಿ ಫ್ಯಾನ್ಸ್ಗೆ ಖುಷಿ ಕೊಟ್ಟಿದ್ದಾರೆ. ಎಲ್ರೂ ಚೀಪ್ ಸಾಂಗ್ ಪೂರ್ತಿ ಬರ್ತದೆ ಅಂತ ಕಾಯ್ತಾ ಇದ್ರು. ಆದ್ರೆ ಬೇರೆ ಹಾಡಿನ ಮೂಲಕವೇ ಟ್ರೋಲ್ ಆಗಿದ್ದಾರೆ ರಿಯಲ್ ಸ್ಟಾರ್ ಉಪೇಂದ್ರ. ಹೌದು, ಯುಐ ಸಿನಿಮಾದ ಮೊದಲ ಹಾಡನ್ನ ರಿಲೀಸ್ ಮಾಡಲಾಗಿದೆ. ಮುಂಬೈನಲ್ಲಿರೋ ಗೂಗಲ್ ಕಚೇರಿಯಿಂದಲೇ ಯುಐನ ಮತ್ತೊಂದು ಸಾಂಗ್ ಅನ್ನ ರಿಲೀಸ್ ಮಾಡಲಾಗಿದೆ. ಐದು ಭಾಷೆಗಳಲ್ಲಿ ಈ ಹಾಡನ್ನ ರಿಲೀಸ್ ಮಾಡಲಾಗಿದೆ. ನರೇಶ್ ಕುಮಾರ್ ಬರೆದಿರೋ ಈ ಹಾಡು ಸಾಕಷ್ಟು ಮಜವಾಗಿದೆ. ಹರ್ಷಿಕಾ ದೇವನಾಥ್, ಅನೂಪ್ ಭಂಡಾರಿ, ಐಶ್ವರ್ಯ ರಂಗರಾಜನ್ ಹಾಗೂ ಅಜನೀಶ್ ಲೋಕನಾಥ್ ಈ ಹಾಡಿಗೆ ಜೀವ ತುಂಬಿದ್ದಾರೆ. ಯುಐನ ಮೊದಲ ಹಾಡಿನಲ್ಲಿ ಟ್ರೋಲ್, ಇನ್ಸ್ಟಾಗ್ರಾಮ್ ರೀಲ್ಸ್ ಹೀಗೆ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಯಾವೆಲ್ಲ ಟ್ರೆಂಡ್ಗಳಿವೆಯೋ ಅವೆಲ್ಲವನ್ನ ಸಾಂಗ್ ನಲ್ಲಿ ಹೈಲೈಟ್ ಮಾಡಲಾಗಿದೆ. ಈ ಸಾಂಗ್ ನ ಮೊದಲ ಸಾಲಿನಲ್ಲಿಯೇ ಇದು ಟ್ರೋಲ್ ಆಗುತ್ತೆ, ಇದು ಟ್ರೋಲ್ ಆಗುತ್ತೆ, ಇನ್ಸ್ಟಾದಲ್ಲಿ ತುಂಬಾ ರೀಲ್ಸ್ ಆಗುತ್ತೆ, ಕೆಲ್ಸ ಇಲ್ಲದವರಿಗೆ ಇದು ಟೈಮ್ ಪಾಸ್ ಆಗುತ್ತೆ ಅಂತ ಹಾಡು ಶುರುವಾಗುತ್ತೆ. ಈ ಮೂಲಕ ಟ್ರೋಲ್ಸ್ ಮಾಡೋರು, ರೀಲ್ಸ್ ನೋಡ್ತಾ ಟೈಮ್ ಪಾಸ್ ಮಾಡೋರನ್ನ ಕೆಲ್ಸ ಇಲ್ಲದೆ ಇರೋರು ಅಂತ ಕಾಲೆಳೆಯುತ್ತಲೇ ಸಾಂಗ್ಸ್ ಆಗಿದೆ. ಅಷ್ಟೇ ಅಲ್ಲದೆ ಈ ಸಿನಿಮಾ ಹಾಡಿನಲ್ಲಿ ನಿಖಿಲ್ ಎಲ್ಲಿದ್ಯಪ್ಪ ಡೈಲಾಗ್ ಕೂಡ ಬಳಕೆ ಮಾಡಲಾಗಿದೆ. ಹೀಗೆ ಈ ಹಾಡನ್ನ ಟ್ರೋಲ್ ಪ್ರಿಯರಿಗಂತಾನೆ ಮಾಡಿರೋದಂತೂ ಪಕ್ಕ. ಹೀಗೆ ಟ್ರೋಲ್ ಆಗುತ್ತೆ ಅಂತ ಹೇಳ್ತಾನೆ ಮಜಾ ಕೊಡ್ತಿದೆ ಉಪ್ಪಿ ಸಿನಿಮಾದ ಈ ಹಾಡು. ಜೊತೆಗೆ ಈಗಿನ ಹುಡುಗರಿಗೂ ಸುಲಭವಾಗಿ ಕನೆಕ್ಟ್ ಆಗುವಂತಹ ಲಿರಿಕ್ಸ್ ಇದ್ರಲ್ಲಿದೆ. ಟ್ರೆಂಡ್ ಆಗಿರೋ ಪ್ರತಿ ವಿಷಯದಲ್ಲೂ ಈ ಹಾಡಿನ ಸಾಲುಗಳಿವೆ. ಕರಿಮಣಿ ಮಾಲೀಕ, ಬೆಳ್ಳುಳ್ಳಿ ಕಬಾಬ್, ನಾನು ನಂದಿನಿ ಪಿಜಿಲಿ ಇರ್ತೀನಿ, ಡೋಲೋ ಸಿಕ್ಸ್ ಫಿಫ್ಟಿ ಮಾತ್ರೆ ಇವೆಲ್ಲ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸೌಂಡ್ ಮಾಡ್ತಾ ಇರುವ ವೈರಲ್ ಹಾಡು ಹಾಗೂ ಡೈಲಾಗ್ಗಳು. ಇವೆಲ್ಲವನ್ನ ರಿಯಲ್ ಸ್ಟಾರ್ ಉಪ್ಪಿ ತಮ್ಮ ಯುಐ ಹಾಡಿನಲ್ಲಿ ಸೇರಿಸಿರುವುದು ವಿಶೇಷ. ಇನ್ನು ರಾಜಕೀಯ ವಿಚಾರವನ್ನು ಕೂಡ ಹಾಡಿನಲ್ಲಿ ಉಲ್ಲೇಖ ಮಾಡಲಾಗಿದೆ. ಕರೆಕ್ಟ್ ಆಗಿ ನಿಂತ್ರೆ ಜೋಡೆತ್ತುಗಳ ಹಂಗೆ ಗೆಲುವು ಅಕ್ಕಂದಂತ ಸುಮಲತಾ ಅಂಬರೀಶ್ ಬಗ್ಗೆ ಕೂಡ ಹೇಳಲಾಗಿದೆ. ಇದು ಖಚಿತ, ಇದು ಉಚಿತ, ಎಲ್ಲ ಫ್ರೀ ಫ್ರೀ ಅಂತ ಎಲ್ಲ ವೈರಲ್ ಮ್ಯಾಟರ್ಗಳನ್ನೇ ಹಾಡಿನಲ್ಲಿ ಸೇರಿಸಲಾಗಿದೆ. ಸದ್ಯ ಈ ಸಾಂಗ್ ಸೋಷಿಯಲ್ ಮೀಡಿಯಾದಲ್ಲಿ ಹೊಸ ಅಲೆ ಬೀಸಿರುವುದಂತೂ ಪಕ್ಕ. ಯುಐ ಸಿನಿಮಾ ಹಲವು ಸರ್ಪ್ರೈಸ್ಗಳ ಹೂರಣ. ಒಂದೊಂದೇ ಸರ್ಪ್ರೈಸ್ಗಳನ್ನ ಉಪ್ಪಿ ಬಿಡುತ್ತಾ ಬರ್ತಿದ್ದಾರೆ. ಯುಐ ನಲ್ಲಿ ಸನ್ನಿ ಲಿಯೋನ್ ಇದ್ದಾರೆ. ಇದರಲ್ಲಿ ಸನ್ನಿಯ ಹಾಟ್ ಡ್ಯಾನ್ಸ್ ಇರುತ್ತೆ ಅನ್ನೋದು ಉಪ್ಪಿ ಫ್ಯಾನ್ಸ್ ಊಹೆಯಾಗಿತ್ತು. ಯಾಕಂದ್ರೆ ಈ ಬ್ಯೂಟಿ ಡ್ಯಾನ್ಸ್ ಮಾಡಿದ್ರೇನೆ ಅದಕ್ಕೊಂದು ಕಳೆ ಅನ್ನೋದು ಪಡ್ಡೆಗಳ ವಾದ. ಕನ್ನಡದ ಸಿನಿಮಾದಲ್ಲಿ ಸನ್ನಿ ಹೆಜ್ಜೆ ಗುರುತು ಇರೋದೇ ಹಾಡಿನಲ್ಲಿ. ಆದ್ರೆ ಯುಐ ಸಿನಿಮಾದಲ್ಲಿ ಸನ್ನಿ ಲಿಯೋನ್ ಕುಣಿಯುತ್ತಿಲ್ಲ, ನಿಮ್ಮನ್ನು ಕುಣಿಸುತ್ತಲೂ ಇಲ್ಲ. ಉಪೇಂದ್ರ ಜೊತೆ ತೆರೆ ಹಂಚಿಕೊಳ್ಳುತ್ತಿದ್ದಾರೆ.
ನಟಿಸುತ್ತಿದ್ದಾರೆ ಅಂತ ಸಿನಿಮಾ ಮೂಲಗಳು ಹೇಳ್ತಿವೆ. ಇವಿಷ್ಟು ಯುಐ ಸಿನಿಮಾ ಬಗೆಗಿನ ಅಪ್ಡೇಟ್ಸ್. ಹಾಗಿದ್ರು ಈ ಟ್ರೋಲ್ಸ್ ಹಾಡು ಇನ್ಯಾವ ರೀತಿಯಲ್ಲಿ ಟ್ರೋಲ್ ಆಗುತ್ತೆ ಅಂತ ಮುಂದೆ ಕಾದ್ ನೋಡ್ಬೇಕಾಗಿದೆ. ಏನೇ ಆದ್ರೂ ಯುಐ ಸಿನಿಮಾ ಮೂಲಕ ಉಪ್ಪಿ ಹೊಸ ಹೊಸ ಪ್ರಯೋಗ ಮಾಡ್ತಿದ್ದು ಫ್ಯಾನ್ಸ್ ಫುಲ್ ಎಂಜಾಯ್ ಮಾಡುವಂತಾಗಿದೆ. ಇನ್ನು ನೀವು ನಮ್ಮ suddi yaana ಚಾನೆಲ್ ಅಲ್ಲಿ ಜಾಹೀರಾತು ನೀಡಬಹುದು. ಜಾಹೀರಾತು ನೀಡಲು nine double one zero two nine five eight one four ನಂಬರ್ಗೆ ವಾಟ್ಸ್ಆಪ್ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ suddi yaana ಜೊತೆಗೆ ಶುಭ ಕೋರಿ. ನಮಸ್ಕಾರ.